ಏನ್ಗಟ್ಟ ಬಿದ್ದ ಸಂಗ್ಯಾ ಹರ್ಲಿ ಹೊರ್ಲಾರೋ ನಾನ.
ಏನ್ ಗಂಟ ಬಿದ್ದ ಸಂಗ್ಯಾ ಹರ್ಲಿ ಹೊರ್ಲಾರೋ ನಾನ.
ಏನ್ಗಟ್ಟ ಬಿದ್ದ ಸಂಗ್ಯಾ ಹರ್ಲಿ ಹೊರ್ಲಾರೋ ನಾನ.
ಏನ್ ಗಂಟ ಬಿದ್ದ ಸಂಗ್ಯಾ ಹರ್ಲಿ ಹೊರ್ಲಾರೋ ನಾನ.
ಸುಣ್ಣ ತಿಂದ ನಾಲಿಗೆ ಸುಣ್ಣ ತಿಂದ ಮಂಗ್ಯಾನಂಗ ಹಲ್ಲ ಕಿಸಿದಿಯೋ ನೀನ.
ನಾಲಿಗೆ ಸುಣ್ಣ ತಿಂದ, ನಾಲಿಗೆ ಸುಣ್ಣ ತಿಂದ ಮಂಗ್ಯಾನಂಗ ಹಲ್ಲ ಕಿಸಿದಿಯೋ ನೀನ.
ನಾಲಿಗೆ ಸುಣ್ಣ ತಿಂದ, ನಾಲಿಗೆ ಸುಣ್ಣ ತಿಂದ ಮಂಗ್ಯಾನಂಗ ಹಲ್ಲ ಕಿಸಿದಿಯೋ ನೀನ.
ನಾಲಿಗೆ ಸುಣ್ಣ ತಿಂದ, ನಾಲಿಗೆ ಸುಣ್ಣ ತಿಂದ ಮಂಗ್ಯಾನಂಗ ಹಲ್ಲ ಕಿಸಿದಿಯೋ ನೀನ.
ಕಪ್ಪದ ಗುಡ್ಡ ಕಣ್ಣಿಗೆ ಛಾಯಾವದಿನಂತೀಯೋ ನೀನ.
ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ ಅದೇನಂತೀಯೋ ನೀನ.
ಕಪ್ಪದ ಗುಡ್ಡ ಕಣ್ಣಿಗೆ ಛಾಯಾವದಿನಂತೀಯೋ ನೀನ.
ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ ಅದೇನಂತೀಯೋ ನೀನ.
ಇದ್ರಾಗೇನೇನ, ಇದ್ರಾಗೇನೇನ ಉರಲಿಲ್ಲ ತಿಳಿದ ನೋಡಪ್ಪ ನೀನ.
ಅದ್ರಾಗೇನೇನೋ, ಅದ್ರಾಗೇನೇನೋ ಉರಲಿಲ್ಲ ತಿಳಿದ ನೋಡಪ್ಪ ನೀನ.
ಇದು ಬಾದಿನ ನಡೆಯಕಿಲ್ಲೋ ಕೆಟ್ಟ ಹೋದಿಯೋ ನೀನ.
ಇದು ಬಾದಿನ ನಡೆಯಂಗಿಲ್ಲ ಸತ್ತ ಹೋದಿಯೋ ನೀನ.
ಇದು ಬಾದಿನ ನಡೆಯಕಿಲ್ಲೋ ಕೆಟ್ಟ ಹೋದಿಯೋ ನೀನ.
ಇದು ಬಾದಿನ ನಡೆಯಂಗಿಲ್ಲ ಸತ್ತ ಹೋದಿಯೋ ನೀನ.
ಇದ್ರಾಗೇನೇನ, ಇದ್ರಾಗೇನೇನ ಉರಲಿಲ್ಲ ಮೂರ ದಿನ.
ಇದ್ರಾಗೇನೇನೋ, ಇದ್ರಾಗೇನೇನೋ ಉರಲಿಲ್ಲ ತಿಳಿದ ನೋಡಪ್ಪ ನೀನ. ಹೋ.
ನೋಡು ಸಂಗ.
ಹಾ.
ನೋಡು ಸಂಗ.
ಹಾ, ಹಾ.
ಕಪ್ಪದ ಗುಡ್ಡ ಕಣ್ಣಿಗೆ ಬಹಳ ಚಂದ.
ಹಾ.
ಅಲ್ಲಿ ಹೊಕ್ರ ಕಲ್ಲೆಷ್ಟೋ ಮುಳ್ಳೆಷ್ಟೋ.
ಹಾ. ಹಾ.
ಸಂಗ, ಮುಳ್ಳನ್ನು ಚುಚ್ಕೋಬೇಡ.
ಹಾ.
ಸಂಗ, ಗಿಡದಲ್ಲಿ ಹಣ್ಣು, ಬಾಯಲ್ಲಿ ಮಣ್ಣು.
ಹಾ, ಹಾ.
ಸಂಗ, ಪಕ್ಷಿ ಕೂತತ್ ನೋಡು.
ಗಂಗಾ ಎಲ್ಲಿ?
ಅಲ್ಲಿ.
ಎಲ್ಲಿ? ಗಂಗಾ ಎಲ್ಲಿ ಐತೆ?
ಏನು ಹೇಳ ಸಂಗಣ್ಣ?
ಹಾ.
ಗಂಗಾ ಗಂಗಾ ಅಂತ ಬಡಬಡ ಸತ್ಯ, ಕಡಬಡ ಸತ್ಯ.
ಏನು ಇಲ್ಲ ಅಣ್ಣ.
ಹಾ.
ಮೈತ್ರ, ನೀ ಹೋದಿ, ನಿನಗೂ ಕೆಲಸ ಆಗ್ಲಿಲ್ಲ.
ಹಾ. ಹಾ.
ನಾ ಹೋದ್ನಿ, ನನಗೂ ಕೆಲಸ ಆಗ್ಲಿಲ್ಲ.
ಹಾ. ಹಾ.
ಈ ಗಂಗಾ ಮಾತ್ ಹಚ್ಚಿ, ಮಾತಿ ಮಾತ್ ಹಚ್ಚಿ ಪಂಟ ಬಿಡೋದು ಹಾಳು.
ಹಾ. ಹಾ.
ಗಂಗಾ ಎಲ್ಲ ಬಳನ ಎಲ್ಲಾರು ಹೊತ್ತಿಗೆ ತಯಾರಿದ್ದಾರೆ ನೋಡುವಂತವಪ್ಪ.
ಏನು ಹೇಳ ಸಂಗಣ್ಣ?
ಹಾ.
ಮ್ಯಾಲಿಪೇಟೆ ಕುರಂಜಿ ದನಿಯರ ಕೇಳ್ತೈತಿ.
ಹಾ.
ಮೈತ್ರಾ, ನೀ ಈ ಹಾದಿಲ ಬಾ.
ಹಾ.
ನಾ ಈ ಹಾದಿಲ ಬರ್ತೇನೆ.
ಹಾ.
ನಿನಗ ಸಿಕ್ಕ್ರೆ ನೀ ಕರ್ಕೊಂಡ್ ಇಲ್ಲೇ ಬಾ.
ಹಾ.
ನನಗ್ ಸಿಕ್ಕ್ರೆ ನಾ ಕರ್ಕೊಂಡ್ ಇಲ್ಲೇ ಬರ್ತೇನೆ ನೋಡು.
ಹಾ, ಮೈತ್ರ ಹೋಗೋ ನಡಿಯಪ್ಪ.
ಮೈತ್ರ ಹೋಗು ನಡಿ.
ಸಣ್ಣ ಲಕ್ಷ್ಮಣ ಕಿಲಾರಿ ಇವರು ಸಾಕ್ ಏನ ಬೆಂಚಿನಮಟ್ಟಿ ಇವರು 10 ರೂಪಾಯಿ ತುಂಬ ಹೋಗ್ತಾನೆ.
ನನ್ನ ಜೀವನದ ಮಿತ್ರನಾದಂಥ ಚಿದಾನಂದ ಕಂಬಿ ಇವರು 100 ರೂಪಾಯಿ ನನಗೆ ಕಾಣಿಕೆ ಕೊಟ್ಟಿರ್ತಾರೆ. ಅವರು ತುಂಬಾ ಆಭಾರಿಗಿದ್ದೀನಿ.